ನಾನು ಕೇಳೋದು, ನಾನು ಬಂದು ಸೇರಿದ್ರೆ ಗಲಾಟೆ ಆಗತ್ತೆ. ಅಬ್ದುಲ್ ರಜಾಕ್ ಮತ್ತು ಆತನ ಸಹಚರರು ಬಂದು ಸೇರಿದ್ರಲ್ಲ, ಅವನು ಆ ಮಾಂಸದ್ದು ಒಣೆ ಈಗ ಎಲ್ಲ ಇಡೀ ಮಾಧ್ಯಮಗಳಿಗೂ ಗೊತ್ತು, ಎಲ್ಲರಿಗೂ ಗೊತ್ತು, ಅಬ್ದುಲ್ ಅಬ್ದುಲ್ ರಜಾಕಿಗೂ ಆ ಮಾಂಸಕ್ಕೂ ಯಾವುದೇ ರೀತಿ ಸಂಬಂಧ ಇಲ್ಲ, ಅವನ ಹತ್ರ ಲೈಸೆನ್ಸ್ ಇಲ್ಲ, ಅದನ್ನು ತರಿಸ್ಕೊಂತಾರೋ ಅವನಲ್ಲ. ಅವನು ಯಾಕೆ ಬಂದ? ಅವನು ಬಂದಿದ್ರಿಂದ ತಾನೇ ಗಲಾಟೆ ಶುರುವಾಯಿತು. ನನ್ನ ಮೇಲೆ ಹಾಕಿದ ಕೇಸು ಅಬ್ದುಲ್ ರಜಾಕ್ ಮೇಲೆ ಹಾಕಿಲ್ಲ.
ಹ್ಮ್ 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 ಹ್ಮ್
ನಾನು ಅಸೆಂಬ್ಲಿ ಆದ್ರೆ ಗಲಾಟೆ ಆಗುತ್ತೆ. ಅಬ್ದುಲ್ ರಜಾಕು ಆತನ ಸಹಚರರು ಚಾ*ಕು ಹಿಡ್ಕೊಂಡು ಬಂದು ನಿಂತ್ಕೊಂತಾರಲ್ಲ ಅಲ್ಲಿ, ನೋಡಿದ್ದಾರೆ ಮಾಧ್ಯಮದವ್ರು, ನೋಡಿದ್ದಾರೆ, ಹೇಟ್ ಆಗಿದೆ, ಬ್ಲಡ್ ಬಂದಿದೆ, ಅದ್ರ ವಿಡಿಯೋಸ್ ಇದೆ. ಅವನು ಮಾಡಿದ ತಪ್ಪಲ್ವಾ? ಈಗ ನನ್ನ ಮೇಲೆ ಹೆಂಗೆ ಅಲ್ಲಿಗೆ ಬಂದು ಅಸೆಂಬ್ಲಿ ಆದ ಕಾನೂನು ಸುವ್ಯವಸ್ಥೆ ಕೆಡ್ತು ಅಂತ ಪುನೀತ್ ಕೆರೆಹಳ್ಳಿ ಬಂದಿದ್ರೆ ಕಾನೂನು ಸುವ್ಯವಸ್ಥೆ ಕೆಡುತ್ತೆ ಅನ್ನೋದಾದ್ರೆ ರಾಡಿ ರಾಜ್ಯದ ಜನ ಗಮನಿಸ್ಬೇಕು. ಅಬ್ದುಲ್ ರಜಾಕ್ ಬಂದಿದ್ರಿಂದ ಕೆಡ್ಲಿಲ್ವಾ? ಅವನ ಹತ್ರ ಏನಿತ್ತು ಅದು ಅದು ನಂದು ಅಂತ ಕ್ಲೈಮ್ ಮಾಡಕ್ ಏನಿತ್ತು? ಹಾಗಾದ್ರೆ ಅದು ಅವಂದು ಅನ್ನೋದೇ ಆದ್ರೆ ಇವತ್ತು ಬಂದು ಕಾಟನ್ ಪೇಟೆಯಲ್ಲಿ ಕೂತ್ಕೊಂಡು ಅದು ನಂದೇ ಮಾಲು ಅಂತ ಕ್ಲೈಮ್ ಮಾಡ್ಕೊಳ್ಳಿ ತಾಕತ್ತಿದ್ರೆ.
ಹ್ಮ್ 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 ಹ್ಮ್
ನೋಟಿಸ್ ಕೊಟ್ಟಿದಾರಲ್ಲ, ಇದೇ ತಾಕತ್ತಿದ್ರೆ ಅಬ್ದುಲ್ ರಜಾಕು ಅದು ನಂದೇ, ನಾನೇ ತರಿಸ್ದೆ ಅಂತ ಕ್ಲೈಮ್ ಮಾಡ್ಲಿ ನೋಡೋಣ.
ಓಕೆ,
ಇಲ್ಲ ಅಲ್ವಾ?
ಹ್ಮ್ ಹ್ಮ್ ಹ್ಮ್
ಆಗಲ್ಲ ಅಲ್ವಾ? ಮತ್ತೆ ಪೊಲೀಸ್ನವ್ರು ಯಾಕೆ ನನ್ನ ಮೇಲೆ ಮಾತ್ರ ಕೇಸ್ ಮಾಡಿದ್ರು? ನೀನು ಯಾಕಪ್ಪ ಅಲ್ಲಿಗೆ ಬಂದೆ ಅಂತ ಅವನ ಮೇಲೆ ಕೇಸ್ ಮಾಡ್ಬೇಕಲ್ವಾ?
ಹ್ಮ್
ನಾನು ಕೇಳ್ತಾ ಇರೋದು ಪೊಲೀಸ್ನವ್ರನ್ನ, ನನ್ನನ್ನು ಯಾಕೆ ಅಲ್ಲಿಗೆ ಬಂದೆ ಅಂತ ಕೇಳೋದಾದ್ರೆ ಅಬ್ದುಲ್ ರಜಾಕ್ನು ನೀನು ಯಾಕೆ ಅಲ್ಲಿಗೆ ಬಂದೆ ಅಂತ ಕೇಳೋ ತಾಕತ್ತು ಯಾಕೆ ಪೊಲೀಸ್ನವ್ರಿಗಿಲ್ಲ ಅಂತ.
ಕರೆಕ್ಟ್.
ಅಂದರೆ ನಾನು ಏನು ಉದ್ದೇಶ ಹೇಳ್ತಿದ್ದೀನಿ ಅಂದರೆ, ಎಲ್ಲಿ ಡಬಲ್ ಸ್ಟ್ಯಾಂಡಿಂಗ್ ಇದೆ. ಇದು ಸ ಪಾಪ ಪೊಲೀಸ್ನವರಿಗೆ ಯಾವ ಸರ್ಕಾರದ ಯಾವ ಮಂತ್ರಿಗಳು ಫೋನ್ ಮಾಡಿ ಇದನ್ನು ಕೊಟ್ಟರೋ ಆರ್ಡ್ರ್ ಕೊಟ್ಟರೋ ಗೊತ್ತಿಲ್ಲ. ಇವರು ಆ ರೌಂಡ್ಸಿಗೆ ಬಂದೋಗೋ ಎ ಸಿ ಪಿ ಅವರು ಅಷ್ಟು ಕ್ರೌರ್ಯ ಮೆರೆಯುವಂಥದ್ದೇನಿತ್ತು?
ಹ್ಮ್
ಅವ್ರಿಗೆ ಯಾರು ಫೋನ್ ಮಾಡಿದ್ರು, ಏನು ಹೇಳಿದ್ರು? ಅಲ್ಲಿ ಎ ಸಿ ಪಿ ಇಲ್ಲ, ಇವ್ರನ್ನ ಅಲ್ಲಿಗೆ ಕಳಿಸಿದ್ದಾರೆ. ಈ ಇವರು ಒಂದು ಬಸವೇಶ್ವರ ನಗರ, ಇವರು ಬೇರೆ ಇದು ಅಲ್ಲಿಗೆ ಇನ್ಚಾರ್ಜ್ ತೊಗೊಂಡು ಬಂದಿದ್ದಾರೆ. ಅವತ್ತು ಇನ್ಚಾರ್ಜ್ ಆಗಿ ಡ್ಯೂಟಿಲಿ ಬಂದಿದ್ದಾರೆ. ಅಷ್ಟು ವಿಕೃತಿ ಮೆರೆಯುವಂಥ ಯಾವ ವಿಚಾರವೂ ಇರಲಿಲ್ಲ. ಕೇಸ್ ಅಂತ ದೊಡ್ಡ ಕೇಸ್ ಏನಲ್ಲ, ಗಲಾಟೆ ಆಗಿಲ್ಲ, ಹೊಡೆದಾಟ ಆಗಿಲ್ಲ, ಬಡದಾಟ ಆಗಿಲ್ಲ. ಒಂದು ಅಲ್ಲಿ ಮಾಂಸ ಪ್ರಶ್ನೆ ಆಗ್ತಿದೆ ಅಷ್ಟೇ. ಆಗ್ಲಿ, ಸತ್ಯ ಆಚೆಗೆ ಬರಲಿ. ತಪ್ಪು ಯಾವ್ದು ಯಾರ್ದಿದ್ರೆ ಅವ್ರ ಮೇಲೆ ಶಿಕ್ಷೆ ಆಗಲಿ. ನಂದು ತಪ್ಪಿದೆಯಾ ನನ್ನ ಮೇಲೆ ಆಗಲಿ, ಅಬ್ದುಲ್ ರಜಾಕ್ ಇದೆಯಾ ಅಬ್ದುಲ್ ರಜಾಕ್ ಮೇಲೆ ಇರಲಿ, ಮಾಂಸ ತರಿಸ್ಕೊಂಡ್ರೆ ತಪ್ಪಿದೆಯಾ ಅವ್ರ ಮೇಲೆ ಆಗಲಿ, ಇಷ್ಟೇ.
ಓಕೆ ಓಕೆ
ಆದರೆ ಇದೆಲ್ಲ ಬಿಟ್ಟು ಅವನು ಆರಾಮಾಗಿದ್ದಾನೆ, ಅವನ ಮೇಲೆ ಯಾವ ಕೇಸಿಲ್ಲ, ಮಾಂಸ ತರಿಸ್ಕೊಂಡವ್ರ ಮೇಲೆ ಕೇಸಿಲ್ಲ, ಮಾಂಸ ಅದು ವಿಚಾರ ನಡೀಲಿಲ್ಲ, ಅದು ಒಂದೇ ವಿಚಾರ, Puneeth Kerehalli arrest, Puneeth Kerehalli torture. ಆಮೇಲೆ ಇದಕ್ಕೊಂದು ಕತೆ ತಪ್ಪಿಸ್ಕೊಳ್ಳೋಕೆ ಪ್ರಯತ್ನ ಪಟ್ಟ. ಸರ್, ಇಡೀ ಮಾಧ್ಯಮದಲ್ಲಿ ಕವರ್ ಆಗಿದೆ, ನನ್ನನ್ನು ತಗೊಂಡೋಗಿದ್ದು ತಗೊಬಂದಿದ್ದು, ನಾನು ತಪ್ಪಿಸ್ಕೊಳ್ಳೋ ಸ್ಥಿತಿಲಿ ಎಲ್ಲಿದ್ದೆ? ಈ ಕತೆಗಳಿದಾವಲ್ಲ, ಸಮಾಜ ಇದನ್ನು ಎಲ್ಲಿವರೆಗೂ ಸಹಿಸ್ಕೋಬೇಕು? ಏನು ಮಾಡ್ಬೇಕೀಗ? ನಮಗೆ ಮಾರ್ಗ ಏನಿದೆ ಈಗ ಹಿಂದೂ ಕಾರ್ಯಕರ್ತರಿಗೆ?
ಹ್ಮ್ ಹ್ಮ್ ಹ್ಮ್
ಈಗ ನಾನು ಹೇಳ್ತಾ ಇರೋದು, ನಮಗೇನು ಮಾರ್ಗ? ಹೋರಾಟಗಾರರು ಈಗ ಹೋರಾಟ ಮಾಡೋದೇ ತಪ್ಪ? ಸಮಾಜದಲ್ಲಿ ಹೇಳ್ಬಿಡ್ರಪ್ಪ ಪೊಲೀಸ್ನವ್ರು ನಾವೆಲ್ಲ ವ್ಯವಸ್ಥೆ ನೋಡ್ಕೊಳ್ತೀವಿ, ಹೋರಾಟಗಾರರೆಲ್ಲ ಸೈಡಿಗೆ ನಿಂತ್ಕೊಬಿಡಿ, ನೀವು ಯಾರು ಹೋರಾಟನೇ ಮಾಡಬೇಡಿ ಅಂತ ಹೇಳಿ, ನಾವು ಹಂಗಾದ್ರೂ ಹೋಗ್ತೀವಿ.
ಹ್ಮ್ ಹ್ಮ್ ಹ್ಮ್. ಓಕೆ.